ಎಲ್ಲ ನನ್ನ ಆಟೋ ಚಾಲಕರಿಗೆ ನಮಸ್ತೆ. ಈಗೇನು ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದು ಶಿರಾ ಟೌನಲ್ಲಿರೋ L P G Go Gas bunk. ಇವನಲ್ಲಿ manager, Go Gas L P G ಬಂಕ್ನ manager. ಈತ ಇಲ್ಲಿ ಏನಪ್ಪ ಮಾಡ್ತಿರೋದು ಅಂದರೆ, ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತಿದೆ. ಈಗ ಮೊನ್ನೆ ನಾಲ್ಕೈದು ದಿನಗಳ ಹಿಂದೆ ಹಬ್ಬದ ಟೈಮಲ್ಲಿ ಏನಾಗಿತ್ತು ಅಂದರೆ, ಮೋಟ್ರ್ ಸುಟ್ಟೋಗಿ ಒಂದು ದಿನ ಪೂರ್ತಿ ಗ್ಯಾಸ್ ಇರಲಿಲ್ಲ. ಅದೇ ರೀತಿ ಇದೇನಾಗಿದೆ ಅಂದರೆ,
ಇನ್ನೊಂದು ನಾಲ್ಕು ಲೀಟ್ರ್.
ಇಪ್ಪತ್ತು ಲೀಟ್ರು ಹಿಡಿಯೋಂಥ ಟ್ಯಾಂಕಿಗೆ ಇಪ್ಪತ್ತೆರಡು ಲೀಟ್ರು, ಇಪ್ಪತ್ತ್ಮೂರು ಲೀಟ್ರು, ಅವ್ರಿಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೊಂಡು ಇವ್ರು ಗ್ಯಾಸ್ನ ಹಾಕ್ತಾರೆ. ಆಮೇಲೆ ಈತ ಮಾಡ್ತಿರೋದು ಏನಂದರೆ, ನೀವು ನೋಡ್ತಿದ್ದೀರ ಅಲ್ಲಿ ಏನು ಮಾಡ್ತಿದ್ದಾನ ಅವನು ಅಂದರೆ, ಕಂಪ್ನಿಯಿಂದ ಒಂದು ಡಿವೈಸ್ ಕೊಟ್ಟಿರ್ತಾರೆ. ಕಂಪ್ನಿಯಿಂದ ಡಿವೈಸ್ ಏನಿರುತ್ತೆ, company reading, company rate, company capacity ಏನು ಪ್ರೆಷರ್ ಕೊಟ್ಟಿರ್ತಾನೋ ಅದಿರುತ್ತೆ. ಆದರೆ ಈ ವ್ಯಕ್ತಿ ಮಾಡ್ತಿರೋದೇನೆಂದರೆ, ಈತನೇ ಒಂದು ಆಲ್ಟರ್ನೇಟ್ ಆಗಿ, ಅಂದರೆ ಬದಲಾವಣೆಯಾಗಿ ಒಂದು ಡಿವೈಸ್ನ ತಂದು ಇವನಿಗೆ ಬೇಕಾದಾಗ, ಇವನಿಗೆ ದುಡ್ಡು ಬೇಕು ಅನ್ನಿಸ್ದಾಗ, ಕಂಪ್ನಿಗೆ ಲೆಕ್ಕ ಕೊಡಬೇಕು ಅನ್ನಿಸ್ದಾಗ ಬಂದು ಈ ಇವನ ಹತ್ರ ಇರೋವಂಥ ಒಂದು ಡಿವೈಸ್ನ ಇಲ್ಲಿ ಹಾಕೊಂಡು ಆಟೋದವ್ರಿಗೆಲ್ಲ ಮೋಸ ಮಾಡ್ತಿದ್ದಾನೆ. ಯಾವ ರೀತಿ ಮೋಸ ಆಗ್ತೈತೆ ಅಂದರೆ, ಎಷ್ಟೋ ಜನ ಹೇಳಿದ್ರ ಬಂಕ್ ಹತ್ರ ಬಂದಾಗೆಲ್ಲ ಆಟೋ ಮೈಲೇಜ್ ಬರ್ತಾ ಇಲ್ಲ, ಗ್ಯಾಸ್ ಬರ್ತಾ ಇಲ್ಲ, ಅದು ಇದು ಕಾರಣ ಹೇಳ್ತಿದ್ರ. ಏನು ಮಾಡೋಕ್ಕಾಗಲ್ಲ, ವಿಧಿ. ಶಿರಾದಲ್ಲಿ ಇರೋದೇ ಒಂದು ಬಂಕು, ಇವ್ರು ಏನೇ ಮಾಡಿದ್ರು ನಾವಿಲ್ಲೇ ಬಂದು ಹಾಕ್ಸ್ಕೋಬೇಕು ಗ್ಯಾಸ್ನ. ಆದರೆ ಈ ವ್ಯಕ್ತಿ ಮಾಡ್ತಿರೋದು, ಇವನು ಟೆಕ್ನಿಷಿಯನ್ ಅಲ್ಲ, ಒಬ್ಬ ಮೆಕ್ಯಾನಿಕ್ ಅಲ್ಲ, ಇನ್ನೊಂದಲ್ಲ ಮತ್ತೊಂದಲ್ಲ, ಇವನು ಯಾರು? ಕಂಪ್ನಿ ರೀಡಿಂಗ್ನ ಬಿಚ್ಚಿ ಬೋರ್ಡ್ನ ನೋಡ್ರಿ, ಅವ್ನು ಕಳ್ಳನ್ ಥರ ಆಡ್ತಾ ಇರೋದು ನೋಡ್ರಿ. ಅಲ್ಲಿ ಕಳ್ಳತನದ ಕೆಲಸ ಯಾವ ಥರ ಮಾಡ್ತಾರೆ. ಕಂಪ್ನಿ ರೀಡಿಂಗ್ನ ಇವನು ಬಿಚ್ಚಕ್ಕೆ ಯಾರು? ಅದೇ ಮೊನ್ನೆ ಮೋಟ್ರ್ ಸುಟ್ಟೋದಾಗ ಕೇಳಿದಾಗ, ಇಲ್ಲ ಕಂಪ್ನಿಯಿಂದ ಬರಬೇಕು, ಟೆಕ್ನಿಷಿಯನ್ ಅಲ್ಲಿಂದ ಬರಬೇಕು, ಇಲ್ಲಿಂದ ಬರಬೇಕು, ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿದ ಇದೇ ವ್ಯಕ್ತಿ ಇವತ್ತು ರೀಡಿಂಗ್ನ ಬಿಚ್ಚಿ, ಅಂದರೆ ಏನು ನಾವು ಗ್ಯಾಸ್ ಹಾಕ್ಸ್ಕೊಳಂತ ಒಂದು ಪಂಪ್ ಇರುತ್ತೆ ಗಂದು, ಆ ಮಿಷಿನ್ ಹತ್ರ ಇವನು ಡಿವೈಸ್ನ ಬಿಚ್ಚಿ ರೇಟ್ ಚೇಂಜ್ ಮಾಡ್ತಾವನೋ ಇಲ್ಲ ಗ್ಯಾಸ್ನೇ ಕಮ್ಮಿ ಬರಂಗೆ ಇಡ್ತಾವನೋ, ಅದು ಏನು ಮಾಡ್ತಾ ಇದ್ದಾನೋ ಅವನಿಗೆ ಗೊತ್ತಿದೆ, ಉತ್ತರ ಅವನೇ ಕೊಡಬೇಕು. ಸೊ ಈ ವಿಡಿಯೋ ಮಾಡಿ ಆಗ್ತಿರೋ ಉದ್ದೇಶ ಏನಂದರೆ, ನಾಳೆ ಬೆಳಗ್ಗೆ ಅಂದರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಆಟೋ ಚಾಲಕರು ತಮ್ಮ ಆಟೋ ಸಮೇತ ಬಂದು ಬಂಕ್ ಹತ್ರ ಬರಬೇಕು. ಆ ಮ್ಯಾನೇಜರ್ನ ಇಲ್ಲಿ ಕರೆಸ್ತೀವಿ, ಅವನಿಗೆ ಈ ಒಂದು ವಿಡಿಯೋಗೆ ಅವನು ಉತ್ತರ ಕೊಡಬೇಕು. ಏನು ಮಾಡಿದೆ, ಏನು ತೆಗ್ದೆ, ಆ ಡಿವೈಸ್ನ ತೆಗೆದು ಅವ್ನು ತಗೊಂಡೋಗಿ ಕಾರೊಳಗೆ ಇಟ್ಕೊಳೋದೇನು, ಅಲ್ಲಿ ಯಾವುದೇ ಒಬ್ಬ ರೀಡಿಂಗ್ನ ಹುಡುಗ ಇಲ್ಲ, ಇನ್ಚಾರ್ಜ್ ಇಲ್ಲ, ಏನಿಲ್ಲ, ಎಲ್ಲರನ್ನೂ ಮನೆಗೆ ಕಳಿಸ್ಬಿಟ್ಟು ಈತ ಒಬ್ಬನೇ ನಿಂತ್ಕೊಂಡಲ್ಲಿ ರೆಡಿ ಮಾಡೋ ಅಂಥದ್ದು ಏನಿತ್ತು? ಸೊ ಈ ಒಂದು ಪ್ರಶ್ನೆಗೆ ಅವ್ನು ಉತ್ತರ ಕೊಡಬೇಕು. ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಗ್ಯಾಸ್ ಬಂಕು ಚಾಲು ಇರಲ್ಲ, ನಾನು ಬಂದು ಮಾಡಿಸ್ತಿದ್ದೀನಿ. ಎಲ್ಲ ಆಟೋ ಚಾಲಕರು ಇವತ್ತು ಸಂಜೆ ಒಳಗೇನೆ ಬಂದು ಗ್ಯಾಸ್ನ ಫುಲ್ ಮಾಡಿಸ್ಕೊಳ್ರಿ. ನಾಳೆಯಿಂದ ಎರಡು ದಿನ ಆಗುತ್ತೋ, ಮೂರು ದಿನ ಆಗುತ್ತೋ, ವಾರ ಆಗುತ್ತೋ, ಇಲ್ಲ ಬಂಕೆ ಓಪನ್ ಆಗ್ದಂಗೆ ಸೀಸ್ ಆಗುತ್ತೋ ಗೊತ್ತಿಲ್ಲ. ದಯವಿಟ್ಟು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲರೂ, ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ಆಟೋ ಚಾಲಕರು auto Go Gas L P G bunk ಹತ್ರ ದಯವಿಟ್ಟು ಬರಬೇಕು. ಅನ್ಯಾಯ ಆಗ್ತಿರೋಂಥ ಅನ್ಯಾಯನ ನಿಲ್ಲಿಸ್ಬೇಕು ಮೊದಲನೇದಾಗಿ. ಈತ ಯಾರು, ಯಾಕೆ ಈ ಥರ ಮಾಡ್ತಿದ್ದಾನೆ? ಐದು ರೂಪಾಯಿಗೆ ಹತ್ತು ರೂಪಾಯಿಗೆಲ್ಲ ಕೈ ಚಾಚಿ ಭಿಕ್ಷೆ ಭಿಕ್ಷೆ ಬೇಡೋ ರೀತಿಲಿ ಆಟೋದವರು ಇವತ್ತು ದುಡಿಮೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈತ ಬಂದು ಹಿಂಗೆಲ್ಲ ಮಾಡಿ ಅನ್ಯಾಯ ಅನ್ಯಾಯ ಮಾಡ್ತಿದ್ದಾನೆ ಎಲ್ಲ ಆಟೋದವ್ರಿಗೂ. ಇವನು ದೊಡ್ಡ ಮೋಸಗಾರ ಇವನು. ಇವನಿಗೆ ಬೇಕಾದಾಗ ಮಾತ್ರ ಇವನು ಮೈಸೂರಿಂದ ಇಲ್ಲಿಗೆ ಬರೋದು, ಇವನಿಗೆ ದುಡ್ಡು ಮಾಡ್ಕೊಳೋದು, ಹೋಗೋದು. ಅಲ್ಲಿ ಕೆಲಸ ಮಾಡೋ ಹುಡುಗರಿಗೆಲ್ಲ ಶಾರ್ಟೇಜು ಶಾರ್ಟೇಜು ಶಾರ್ಟೇಜು. ಒಬ್ಬೊಬ್ಬಂದು ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷದವರೆಗೂ ಶಾರ್ಟೇಜ್ ಐತೆ ಹುಡುಗನಿಗೂ. ಹೆಂಗ್ ಶಾರ್ಟೇಜ್ ಐತೆ? ಇವನು ತಿಂತಾನೆ, ಅವ್ರ ಮೂತಿಗೆ ಒರೆಸ್ತಾನೆ. ಕೋತಿ ತಿಂದು ಮೇಕೆ ಮೂತಿಗೆ ಒರೆಸ್ತು ಅಂತಾರಲ್ಲ, ಈಗ ಇದೇ ಕೆಲಸ ಮಾಡ್ತಿರೋದು ಇವನು. ಹುಡುಗರ್ನೆಲ್ಲ ಮನೆಗೆ ಕಳಿಸ್ಬಿಟ್ಟು ಇವ್ನು ಹೆಂಗ್ ಬೇಕಂಗೆ ಸೆಟ್ ಮಾಡ್ಕೊಂಡು ಅಲ್ಲಿ ಡಿಸ್ಪ್ಲೇನಾಗೆ ಒಂದು ಕಾಣಿಸ್ತಿರುತ್ತೆ, ಆದ್ರೆ ಒಳಗಡೆ ಓಡ್ತಿರೋದೇ ಒಂದು ಓಡ್ತಿರುತ್ತೆ. ಎಷ್ಟು ಜನಕ್ಕೆ ಮೈಲೇಜ್ ಬರ್ತಿಲ್ಲ, ಎಷ್ಟು ಜನಕ್ಕೆ ಗ್ಯಾಸ್ ಬರ್ತಿಲ್ಲ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ, ಮ್ಯಾನೇಜರ್ನ ಕರೆಸ್ತೀನಿ. ಇದಾದ್ಮೇಲೆ ನಾನು ಒಳಗಡೆ ಹೋಗಿ ಬುಕ್ನು ಚೆಕ್ ಮಾಡಿದಾಗ ರೀಡಿಂಗ್ನಲ್ಲಿ ಯಾವುದೋ ರೀಡಿಂಗಿನ ಲೆಕ್ಕ ಕೊಡ್ತಾನೆ, ಏನೋ ಮಾಡ್ತಾನೆ, ಅದು ಕಂಪ್ನಿಗೂ ಅವನಿಗೂ ಸಂಬಂಧಪಟ್ಟಿದ್ದು, ಅದು ಅದು ನಮಗೆ ಬೇಡ. ನಮಗೇನು ಆಗ್ತಿರೋ ಅನ್ಯಾಯ, ಇವನು ಏನು ಮಾಡ್ತಾನೆ, ಗ್ಯಾಸ್ ಯಾಕೆ ಬರ್ತಾ ಇಲ್ಲ, ರೇಟ್ ಯಾಕೆ ವೇರಿಯೇಷನ್ ಐತೆ, ಮೊದಲನೇದಾಗಿ ಕೂಪನ್ ಯಾಕೆ ಕೊಡ್ತಾ ಇಲ್ಲ ಇವನು. ಕೂಪನ್ ವಿಚಾರ ಕೇಳಿದ್ರೆ ರೇಟ್ ಕಡಿಮೆ ಮಾಡಿಸಿದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ಆದ್ರೆ ಇವನು ಮಾಡ್ತಿರೋದು ದೊಡ್ಡ ಫ್ರಾಡು. ಎಲ್ಲ ಆಟೋದವ್ರಿಗೂ ಮಂಕು ಬೂದಿ ಹಚ್ಚಿದಾನೆ ಇವನು ಶಿರಾದಲ್ಲಿ. ದಯವಿಟ್ಟು ಯಾರನ್ನು ಬರ್ದೇ ಅಂತೂ ಇರಕ್ ಹೋಗ್ಬಿಡ್ರಿ, ಖಂಡಿತ ಬರಲೇಬೇಕು. ಆಗ್ತಿರೋ ಅನ್ಯಾಯನ ತಡಿಬೇಕು, ಪ್ರಶ್ನೆ ಮಾಡೋಣ, ಕೇಳೋಣ. ಕಾನೂನಿದೆ, ಕಾನೂನು ರೀತಿಲೇನೆ ಎಲ್ಲರನ್ನು ಹೋಗೋಣ. ಏನೇ ಆದ್ರೂ ಇದಕ್ಕೆ ನಾನು ಬೆಂಬಲಿಸ್ತೀನಿ. ಇದಕ್ಕೆ ಏನೇ ಯಾವುದೇ ಪ್ರೂಫ್ ಬೇಕಾದ್ರೂ ನಾನು ಕೊಡ್ತೀನಿ. ಈಗ ಆಲ್ರೆಡಿ ಅವ್ರ ಹತ್ರನೂ ಮಾತಾಡಿದ್ದೀನಿ, ಇಲ್ಲ ಹಂಗೆ ಹಿಂಗೆ ಅಂತ ಬಹಳ ಕಾರಣಗಳು ಹೇಳ್ತಿದ್ದಾರೆ. ಮ್ಯಾನೇಜರ್ ಸರ್, ನಿಮ್ಗಿದು ಸರಿ ಅನ್ನಿಸ್ತಿದ್ಯಾ, ಏನ್ ಅನ್ನಿಸ್ತಿದೆ? ಟೇಪ್ ಒಂದು ಬಿಚ್ಚದಂತೆ ಹಾಕದಂತೆ, ನಿಮ್ಗೆ ಹೆಂಗ್ ಬೇಕು ಹಂಗೆ ಉಪಯೋಗಿಸ್ಕೊಳದಂತೆ ಬಂಕ್ನ. ಯಾಕೆ ಆಟೋದವ್ರು ಯಾರು ಎಲ್ಲ ಹೈ ಕ್ಲಾಸಿಂದ ಬಂದಿರೋರ, ಯಾರು ಮಿಡಲ್ ಕ್ಲಾಸ್ನವರಲ್ವ? ಎಲ್ಲರೂ ಹೊಟ್ಟೆ ಪಾಡಿಗೆ ಅವ್ರ ಜೀವನಕ್ಕೋಸ್ಕರನೇ ಮಾಡ್ತಿರೋದು. ನೀನ್ ಬಂದು ಹಿಂಗೆ ಅನ್ಯಾಯ ಇದ್ ಮಾಡ್ಕೊಂಡು ಅವ್ನು ನಮ್ಮನ್ನ ಮಿಂಡ್ರು ಗುಟ್ಟಿ ದುಡ್ಡು ತಿನ್ಕೊಂಡು ನೀನು ಹೋದ್ರೆ ಇಲ್ಲಿ ಏನ್ ಮಾಡ್ಬೇಕು ಆಟೋದವ್ರು? ದುಡಿಮೆನೇ ಇಲ್ಲ ಆಟೋದವ್ರಿಗೆ. ಐದಕ್ಕೂ ಹತ್ತಕ್ಕೂ ಕೈ ಚಾಚ್ಕೊಂಡು ಜೀವನ ಮಾಡ್ತಾವ್ರ ಅವ್ರ ಹೊಟ್ಟೆ ಪಾಡಿಗೆ, ಅವತ್ತಿನ ಊಟ ಅವತ್ತಿನ ಬಟ್ಟೆ ಅನ್ನಂಗೆ. ನೀನ್ ಬಂದ್ ಹಿಂಗೆ ಅವ್ರ ಹೊಟ್ಟೆ ಮೇಲೆ ಹೊಡೆದು ನೀನ್ ಅವ್ರ ಅವ್ರ ಬೆವರು ಸುಸ್ತಿರೋ ದುಡ್ಡನ್ನ ನೀನ್ ಹೊಟ್ಟೆಗೆ ತಿಂತಿದ್ಯಲ್ಲ, ನೀನ್ ಮನುಷ್ಯನಾ ನೀನು? ನೀವು ಬರಬೇಕು ನಾಳೆ ಸಂಜೆ. ಕಂಪ್ನಿಯವ್ರನ್ನೇ ಕರೆಸ್ತೀರೋ ಏನೋ ಗೊತ್ತಿಲ್ಲ, ನಾಳೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಲಾಸ್ಟ್, ಹತ್ತು ಗಂಟೆ ಮೇಲೆ ಬಂಕ್ ಯಾವುದೇ ಕಾರಣಕ್ಕೂ ಓಪನ್ ಇರಲ್ಲ. ಕಾನೂನು ರೀತಿನಲ್ಲೇ ಕ್ರಮ ಕೈಗೊಳ್ತೀವಿ. ಪೊಲೀಸ್ನವರು ಬರಲಿ, ಪ್ರೆಸ್ನವರು ಬರಲಿ, ಎಲ್ಲರನ್ನೂ ಕರೆಸಿ ಎರಡು ದಿನ ಆಗುತ್ತೋ ಮೂರು ದಿನ ಆಗುತ್ತೋ ತಿಂಗಳೇ ಆಗುತ್ತೋ ಗೊತ್ತಿಲ್ಲ, ಇಲ್ಲ ಬಂಕೇ ಮುಚ್ಚಿ ಹೋಗುತ್ತೋ. ಇದಕ್ಕೆ ಸೂಕ್ತವಾದ ಉತ್ತರ ಸಿಗೋವರೆಗೂ ಹೋರಾಟ ನಿಲ್ಲಲ್ಲ. ನಾಳೆಯಿಂದ ಹೋರಾಟ ಶುರುವಾಗ್ತಿದೆ. ಧನ್ಯವಾದಗಳು.